ಎಂಥ ಸಾವು ಮಾರಾಯ್ರೆ, ದಾಂಡೇಲಿಯ ಎಲ್ಲಿ ನೋಡಿದರೂ ನಾಯಿಗಳದ್ದೇ ಹಿಂಡು. ಸ್ವಲ್ಪ ಮಕ್ಕಳ ಬಗ್ಗೆ ಹಾಗೂ ಹಿರಿಯ ನಾಗರಿಕರ ಬಗ್ಗೆ ಎಚ್ಚರವಿರಲಿ. ನಿನ್ನೆ ನೋಡಿ, ಪುಟ್ಟ ಬಾಲಕನ ಮೇಲೆ ನಾಯಿಗಳ ಹಿಂಡೊಂದು ದಾಳಿ ಮಾಡಿವೆ. ನಾಯಿಗಳ ನಿಯಂತ್ರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜವಾಬ್ದಾರಿಯು ಬಹಳ ಮುಖ್ಯವಾಗಿದೆ. ನಮ್ಮ ನಮ್ಮ ಮನೆಗಳಲ್ಲಿ ತಿಂದುಂಡು ಉಳಿದ ಆಹಾರ ಪದಾರ್ಥಗಳನ್ನು ಪ್ರಾಣಿಗಳ ಮೇಲಿನ ವ್ಯಾಮೋಹದಿಂದ ಬಿಡಾಡಿ ನಾಯಿಗಳಿಗೆ ಹಾಕುತ್ತಿದ್ದೇವೆ. ಹಾಗಾಗಿ ನಾಯಿಗಳ ಸಂಖ್ಯೆಯು ದಿನದಿಂದ ದಿನಕ್ಕೆ ಏರಿಕೆಯಾಗತೊಡಗಿದೆ. ಮನೆ ಮನೆಗೆ ಪ್ರತಿದಿನ ಕಸ ಸಂಗ್ರಹಕಾರರು ಬರುತ್ತಿರುವುದರಿಂದ ನಮ್ಮ ಮನೆಗಳಲ್ಲಿ ತಿಂದುಂಡು ಉಳಿದ ಆಹಾರ ಪದಾರ್ಥಗಳೂ ಸೇರಿದಂತೆ ತ್ಯಾಜ್ಯಗಳನ್ನು ಪ್ರತಿದಿನ ಕಸ ಸಂಗ್ರಹಕಾರರಿಗೆ ನೀಡುವುದನ್ನು ರೂಢಿ ಮಾಡಿಕೊಳ್ಳಲೇಬೇಕು. ಇನ್ನೊಂದು ಮಾತು, ನಾಯಿಗಳು ಅಟ್ಟಾಡಿಸಿಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಅವುಗಳಿಗೆ ಹೆದರಿ ಓಡಿ ಅಥವಾ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿರುವಾಗ ಹೆದರಿ ಸ್ಕಿಡ್ಡಾಗಿ ಬೀಳುವುದಕ್ಕಿಂತ ನಿಂತಲ್ಲಿ ನಿಲ್ಲಿ, ಇಲ್ಲವೇ ವಾಹನದಲ್ಲಿದ್ದರೆ ವಾಹನವನ್ನು ನಿಧಾನಗತಿಯಲ್ಲಿ ಚಲಾಯಿಸಿ. ಒಂದು ವೇಳೆ ಪಾದಚಾರಿಯಾಗಿದ್ದಲ್ಲಿ ಕಲ್ಲನ್ನು ಹೆಕ್ಕಿ ನಾಯಿಗಳಿಗೆ ಬಿಸಾಕಿದಂತೆ ನಟನೆ ಮಾಡಿ. ಆವಾಗ ನಾಯಿಗಳು ಹೆದರಿ ಓಡುತ್ತವೆ. ಒಂದಂತೂ ನಿಜ, ನಾವು ಹೆದರಿದರೆ ಅವುಗಳು ಹೆದರಿಸುತ್ತವೆ. ನಾವು ಹೆದರದೆ ಧೈರ್ಯವಾಗಿ ನಿಂತರೆ ಅವುಗಳು ಹೆದರುತ್ತವೆ ಎನ್ನುವುದನ್ನು ನೆನಪಿಟ್ಟುಕೊಳ್ಳಿ.